ಗುಡಿಬಂಡೆ ದೇವರಾಜ್ ವೈನ್ ಶಾಪ್ ಒಂದರಲ್ಲಿ ಒಂದೇ ತಿಂಗಳಲ್ಲಿ 2 ಬಾರಿ ಕಳ್ಳತನವಾಗಿದೆ. ಭಾನುವಾರ ತಡರಾತ್ರಿ ಬಾಗಿಲು ಮುರಿದು ನಗದು ಹಣ ಸೇರಿದಂತೆ 1.20 ಲಕ್ಷ ಮೌಲ್ಯದ ಮದ್ಯದ ಜೊತೆಯಲ್ಲಿ ಸಿಸಿ ಕ್ಯಾಮೆರಾ, ಡಿವಿಆರ್ ಸಮೇತ ಕಳ್ಳರು ಎತ್ತೊಯ್ದಿದ್ದಾರೆ. ಕಳೆದ ಒಂದು ತಿಂಗಳ ಹಿಂದೆಯಷ್ಟೇ ಇದೇ ಬಾರ್ನಲ್ಲಿ ಕಳ್ಳತನ ಮಾಡಿದ್ರು. ಕಳ್ಳತನ ಮಾಡಿದ್ದ ಕಳ್ಳ ಸಿಕ್ಕಿಬಿದ್ದು ಜೈಲಿಗೆ ಹೋಗಿ ಬೈಲ್ ಮೇಲೆ ಹೊರಗೆ ಬಂದಿದ್ದಾನೆ. ಈಗ ಮತ್ತೆ ಇದೇ ದೇವರಾಜ್ ವೈನ್ಸ್ನಲ್ಲಿ ಎರಡನೇ ಬಾರಿಗೆ ಭಾನುವಾರ ರಾತ್ರಿ ಕಳ್ಳತನವಾಗಿದೆ. ಬಾರ್ನ ಗೋಡನ್ ಬಾಗಿಲು ಮುರಿದು ನುಗ್ಗಿದ ಚಾಲಾಕಿ ಕಳ್ಳರು ತಮ್ಮ ಕೈಚಳಕ ತೋರಿಸಿ ಬಾರ್ ಕೌಂಟರ್ನಲ್ಲಿದ್ದ ಸುಮಾರು 10,000ಕ್ಕೂ ಹೆಚ್ಚು ನಗದು ಹಣ ಹಾಗೂ 1.10 ಲಕ್ಷ ರೂಪಾಯಿ ಮೌಲ್ಯದ ಮದ್ಯದ ಬಾಟಲ್ಗಳು ಜೊತೆಗೆ ಸಿಸಿಟಿವಿ, ಡಿವಿಆರ್ ಅನ್ನು ಸಹ ಕದ್ದು ಪರಾರಿಯಾಗಿದ್ದಾರೆ.
ಬೆಳಗ್ಗೆ 6 ಗಂಟೆಯಲ್ಲಿ ನೋಡ್ಕೊಂಡ್ವಿ. ನೈಟ್ 10 ಗಂಟೆ 10:05 ಅಪ್ರಾಕ್ಸಿಮೇಟ್ ಒಂದು 10:10 ನಿಮಿಷ ಒಳಗಡೆ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಮನೆಗೆ ಹೋಗಿದ್ವಿ. ಬೆಳಗ್ಗೆ 6 ಗಂಟೆ ಹಂಗೆ ನಮ್ಮ ಸಪ್ಲೈಯರ್ಸ್ ಕ್ಲೀನ್ ಮಾಡೋಕೆ ಬರ್ತಾ ಇರ್ತಾರೆ ಇಲ್ಲಿ ಎಲ್ಲ ಕಸ ಗುಡಿಸೋರು. ಅವ್ರು ಬಂದು ನೋಡಿದಾಗ ಡೋರ್ ಓಪನ್ ಆಗಿತ್ತು. ಅವ್ರು ನಮ್ಗೆ ಫೋನ್ ಮಾಡಿದ ತಕ್ಷಣ ನಾವು ಬರ್ತೀವಿ. ಬಂದು ನೋಡೋ ಅಷ್ಟೊತ್ತಿಗೆ ಡೋರೆಲ್ಲ ಮುರಿದಾಕ್ಬಿಟ್ಟು ಏನು ನಮ್ಮ ರ್ಯಾಕ್ಸೆಲ್ಲ ಇದು ಎಲ್ಲ ಜೋಡಿಸಿರ್ತೀವಿ ಅಂಗಡಿಯಲ್ಲಿ ಮುಂದೆ ಫುಲ್ ಬಾಟ್ಲೆಲ್ಲ ಸುಮಾರು ಒಂದು ಎಲ್ಲ ಕಾಸ್ಟ್ಲಿ ಡ್ರಿಂಕ್ ಬರೀ ಫುಲ್ ಬಾಟ್ಲ್ಗಳೇ ತುಂಬ ಎತ್ಕೊಂಡೋಗಿದ್ದಾರೆ. ಅದರ ಜೊತೆಗೆ ಕ್ಯಾಶ್ ಡ್ರಾ ಎಲ್ಲ ಕಿತ್ತುಬಿಟ್ಟು ಕ್ಯಾಶ್ ತೊಗೊಂಡೋಗಿರ್ತಾರೆ. ಸುಮಾರು ಒಂದು 40ವರೆಗೂ ಫುಲ್ ಬಾಟ್ಲ್ ತೊಗೊಂಡೋಗಿರ್ತಾರೆ, ಎಲ್ಲ ಕಾಸ್ಟ್ಲಿ ಡ್ರಿಂಕ್ಸು. ಅದ್ರ ಜೊತೆ ಚಿಕ್ಕ ಐಟಮ್ ಎಲ್ಲ ಒಂದು 3-4 ಕೇಸ್ ತೊಗೊಂಡೋಗಿದ್ದಾರೆ. ಒಂದು 10,000ವರೆಗೂ 10ರಿಂದ 20,000 ಕ್ಯಾಶ್ ಇತ್ತು. ಇಷ್ಟೆಲ್ಲ ಹೋಗಿದೆ. ಎಲ್ಲ ಅಪ್ರಾಕ್ಸಿಮೇಟ್ 1 ಲಕ್ಷದಿಂದ 1.20, 1.30ವರೆಗೂ ನಷ್ಟ ಆಗಿದೆ ಸರ್.
ಘಟನಾ ಸ್ಥಳಕ್ಕೆ Chikkaballapur ಜಿಲ್ಲೆಯ ಬೆರಳಚ್ಚು ತಜ್ಞರು, ಗುಡಿಬಂಡೆ ಪೊಲೀಸರು ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. Manjunath B, ENEWS TV, Gudibande.